ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವನ ಹತ್ರ ದೊಡ್ಡಣ್ಣ ಬರ್ತಾರೆ. ಸರ್ ಅಂತಾನೆ ಜೀವ. ಹಾಂ ನಾನೇ ಅಂತಾನೆ ದೊಡ್ಡಣ್ಣ. ಜೀವ ದೊಡ್ಡಣ್ಣನ ಕಾಲಿಗೆ ಬೀಳುವಾಗ ಬೆನ್ನಿಗೆ ಒಂದು ಹೊಡೆದು ಬೆನ್ನ ಮೇಲೆ ಅವರೇಕಾಯಿ, ಅದು ಸರಿ, ನೀನು ಆ ರಚನಾನ ಗಂಡ ತಾನೇ ಅಂತಾರೆ ದೊಡ್ಡಣ್ಣ. ಹೌದು ಸರ್ ಅಂತಾನೆ ಜೀವ. ಅರ್ಧ ಗಂಟೆ ಮೊದಲೇ ಗೊತ್ತಾಗಿದ್ದರೆ ನಿನ್ನ ಹಾಳು ಬಾವಿಗೆ ಹಾಕಿ ಕೊರ್ಲೆ ಎತ್ತಾಕ್ಬಿಡ್ತಿದ್ದೆ ಅಂತಾರೆ ದೊಡ್ಡಣ್ಣ. ಯಾಕೆ ಸರ್, ನಾನೇನು ಮಾಡಿದೆ ಅಂತಾನೆ ಜೀವ. ನನ್ನ ಸೊಸೆ ಮಾಡ್ಕೊಳ್ಬೇಕು ಅಂತಿದ್ದ ಹುಡುಗಿನ ನೀನು ಲಪ್ಟಾಯಿಸ್ಕೊಂಡು ಹೋಗಿ ಮದುವೆ ಆದಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಬೇಡ ಹೇಳು. ಗೌರಿಪುರದ ಗೌರಮ್ಮನ ಕತೆ, ಅವಳ ಮಹಿಮೆ ಎಷ್ಟು ಚೆನ್ನಾಗಿದೆ ನೋಡು. ಈಗ ತಾನೇ ನಿನ್ನ ಮಗಳು ನಿನಗೂ ಅವಳಿಗೂ ಮದುವೆ ಆಗಿಲ್ಲ ಅಂತ ಹೇಳಿಬಿಟ್ಟು ಹೋದ್ಲು ನೋಡು. ನನಗಿರೋದು ಒಬ್ಬನೇ ಒಬ್ಬ ಮಗ, ನಾನೇನಾದರೂ ಮದುವೆ ಆದರೆ ರಚನಾನೇ ತಾಳಿ ಕಟ್ಟಿದರೆ ರಚನಾ ಕೊರಳಿಗೆ ಮಾತ್ರ ಅಂತ ಒಂದೇ ಹಠಕ್ಕೆ ಬಿದ್ದುಬಿಟ್ಟವನೇ. ನನಗೂ ರಚನಾ ಅಂದರೆ ಪಂಚಪ್ರಾಣ ಕಣಯ್ಯ. ಆ ಮಗುಗೂ ನನ್ನ ಮಗನಿಗೂ ಹೇಗಾದರೂ ಮಾಡಿ ಸಂಬಂಧ ಕುದುರಿಸ್ಬಿಡಬೇಕು ಅಂತ ಅವ್ರ ಮನೆ ಬಾಗಿಲಿಗೆ ಹೋದ ತಕ್ಷಣ ಅವಳ ಮದುವೆ ಸುದ್ದಿ ಗೊತ್ತಾಗೋಯ್ತು ಕಣಯ್ಯ. ನನಗೆ ಒಂಥರ ಶಾಕ್ ಆಗೋಯ್ತು. ನನ್ನ ಮಗ ಈ ವಿಷಯ ಕೇಳಿ ಕುಸ್ದೇ ಹೋಗ್ಬಿಟ್ಟ. ಅವಿ ಎಷ್ಟು ಸಮಾಧಾನ ಮಾಡಿದರೂ ಸಮಾಧಾನನೇ ಆಗಲಿಲ್ಲ. ಹೀಗೆ ಬಿಟ್ಟರೆ ಅವನು ಸುಸೈಡ್ ಮಾಡ್ಕೋತಾನೆ ಅಂತ ಅವನಿಗೆ ತೋರಿಸಬಾರ್ದು ಹುಡುಗಿರನ್ನೆಲ್ಲ ತೋರಿಸಿದೆ, ಒಬ್ಬರು ಹುಡುಗಿನೂ ಒಪ್ಪಲಿಲ್ಲ. ಈಗಲೂ ರಚನಾನ ನೆನೆಸ್ಕೊಂಡೇ ಕನ್ವರ್ಸ್ತಿದ್ದಾನೆ. ಈಗ ನನ್ನ ಮಗನ ಜೀವನ ಜೀವ ಜೀವನ ಎರಡೂ ನಿನ್ನ ಕೈನಲ್ಲಿದೆ ಕಣಪ್ಪ. ಹೆಂಗಾರು ಮಾಡಿ ಆ ರಚನಾಗೆ ಹೇಳಿ ನನ್ನ ಮಗನ್ನೇ ಮದುವೆ ಆಗೋಕ್ಕೆ ಹೆಂಗಾರು ಮಾಡಿ ಒಪ್ಸ್ಬಿಡಪ್ಪ. ಆ ಕೆಲಸ ಆಗೋದು ನಿನ್ನ ಕೈನಲ್ಲಿ ಮಾತ್ರ ಕಣಪ್ಪ, ಪ್ಲೀಸ್ ಇಲ್ಲ ಅನ್ಬೇಡ ಅಂತಾರೆ ದೊಡ್ಡಣ್ಣ. ಸರ್ ಏನು ಹೇಳ್ತಿದ್ದೀರಾ, ಅದು ನನ್ನ ಮಗಳು ರಚನಾನ ಅಮ್ಮ ಅಂದ್ಕೊಂಡು ಅಂತ ಜೀವ ಹೇಳುವಾಗ ನನಗೆ ಗೊತ್ತಿದೆ ಕಣಯ್ಯ, ಹಾಗಂತ ಜೀವಮಾನ ಪೂರ್ತಿ ಅವಳು ಕನ್ಯೆಯಾಗೆ ಉಳಿದ್ಬಿಡ್ಬೇಕಾ? ಏಯ್, ನಿನ್ನ ಸ್ವಾರ್ಥಕ್ಕೋಸ್ಕರ ಅವಳು ಜೀವನನೇ ಬಲಿ ತಗೋಬೇಕು ಅಂತ ಮಾಡಿದ್ಯಾ? ಅದು ಸರಿ, ನಿಮ್ಮ ಮನೆಯಲ್ಲಿ ಎಷ್ಟೋ ಸಲ ಕೇಳಿದ್ರಂತೆ ರಚನಾನೇ ಮದುವೆ ಆಗು ರಚನಾನೇ ಮದುವೆ ಆಗು ಅಂತ, ನೀನೇನು ಮಾಡಿಲ್ವಂತೆ. ಹಿಂಗಿರಬೇಕಾದ್ರೆ ರಚನಾ ನನ್ನ ಮಗನ ಮದುವೆ ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪು? ಜೀವ, ಇದು ನಿನ್ನ ಕಾಲು ಅಂತ ತಿಳ್ಕೊಂಡು ಬೇಡ್ಕೋತೀನಿ. ರಚನಾ ಇಲ್ಲದೆ ನನ್ನ ಮಗ ಖಂಡಿತ ಬದುಕಲ್ಲ ಜೀವ, ಬಿಟ್ಬಿಡ್ತಾನೆ. ನೀನೇ ಹೆಂಗಾರ ಮಾಡಿ ಅವಳಿಗೆ ಬುದ್ಧಿ ಹೇಳಿ ನೀನೇ ಮದುವೆ ಮಾಡಿಸ್ಬೇಕು. ನನ್ನ ಮನೆ ನಂದಾದೀಪ ನಿನ್ನ ಕೈನಲ್ಲಿದೆ, ಅದನ್ನು ದಯವಿಟ್ಟು ಬೆಳಗಿಸಪ್ಪ, ನಿನ್ನ ಕೈ ಮುಗ್ದು ಬೇಡ್ಕೋತೀನಿ ಅಂತಾರೆ ದೊಡ್ಡಣ್ಣ. ಈಚೆ ಆರತಿ ನಿಧಿ ಹತ್ರ ರಚನಾನ ಫೋನು not reachable ಬರ್ತಿದೆ ಅಂತಾರೆ. ಜೀವ ಫೋನು not reachable ಬರ್ತಿದೆ ಅಂತಾಳೆ ನಿಧಿ. ಗೌರಿಪುರದಲ್ಲಿ ನೆಟ್ವರ್ಕ್ ಸಿಗಲ್ವಾ ಅಂತಾಳೆ. ಬೆಟ್ಟದ ಪ್ರದೇಶ ಅಲ್ವಾ ಅಂತಾರೆ ಆರತಿ. ಬಾಲಣ್ಣಗೆ ಟ್ರೈ ಮಾಡ್ತೀನಿ ಅಂತ ನಿಧಿ ಹೇಳುವಾಗ ಟೈಗರ್ ಬಂದು ಫೋನ್ನ ಕಸಿತಾನೆ. ಟೈಗರ್, ನಿಧಿ ಫೋನ್ ಕೊಡು ಅಂತಾರೆ ಆರತಿ. ನಿಮ್ಮ ಫೋನ್ ಕೊಡಿ ಅಂತ ಅವ್ರ ಫೋನ್ನು ಕಸಿದು ನಡೀರಿ ಮೇಡಮ್ ಅಂತ ಆರತಿ ಮತ್ತು ನಿಧಿನ ರೂಮಲ್ಲಿ ಕೂಡಾಕಿ ಲಾಕ್ ಮಾಡಿ ಕಾಲ್ ಮಾಡಿ, ಮೇಡಮ್ ಅವರನ್ನು ಲಾಕ್ ಮಾಡಿದ್ದೀನಿ, ನಮ್ಮ ರೂಟ್ ಕ್ಲಿಯರ್ ಆಗಿದೆ, ನಮ್ಮ ಹುಡುಗರೆಲ್ಲ ಗೌರಿಪುರದಲ್ಲೇ ಕವರ್ ಆಗಿದ್ದಾರೆ, ನಾನು ಅಲ್ಲಿಗೆ ಬರ್ತಿದ್ದೀನಿ, ಓಕೆ ಮೇಡಮ್ ಅಂತ ಟೈಗರ್ ಹೋಗ್ತಾನೆ. ಟೈಗರ್ ಬಾಗಲ್ ತೆಗಿ ಅಂತ ಆರತಿ ನಿಧಿ ಕೂಗ್ತಾರೆ. ಈಚೆ ತೇಜ, ವಜ್ರೇಶ್ವರಿ, ನಿಹಾರಿಕಾ ಕಾರಲ್ಲಿ ಹೋಗ್ತಿರ್ತಾರೆ. ಫುಲ್ ಸೈಕ್ ಆಗಿದ್ದಾರೆ. ಇವತ್ತು ಜೀವ ಸಾಯೋದಂತೂ ಗ್ಯಾರಂಟಿ. ಜೀವ ಸತ್ತರೆ ಏನಾಗುತ್ತೆ? ರಚನಾ ವಾಪಸ್ ಮನೆಗೆ ಬರ್ತಾಳೆ, ಮತ್ತೆ ಅವಳ ದರ್ಬಾರ್ ಶುರುವಾಗುತ್ತೆ. ಇದರಲ್ಲಿ ನನಗಾಗೋ ಲಾಭ ಆದರೂ ಏನು? ಜೀವ ಬದಲು ರಚನಾ ಸತ್ತರೆ ನಂದೇ ರಾಜ್ಯಭಾರ. ಆಮೇಲೆ ಜೀವ ಮೇಲೆ ದೊಡ್ಡಮ್ಮಂಗೆ ಇರೋ ಕೋಪನ ರಚನಾ ಮೇಲೆ ತಿರುಗಿಸ್ಬೇಕು ಅಂತ ನಿಹಾರಿಕಾ ಯೋಚನೆ ಮಾಡಿ, ದೊಡ್ಡಮ್ಮ ರಚನಾ ಮಾಡಿರೋ ತಪ್ಪಿಗೆ ಜೀವಾಗೆ ಯಾಕೆ ಪನಿಷ್ಮೆಂಟ್ ಕೊಡ್ತೀರಾ ಅಂತಾಳೆ. ನಿಹಾರಿಕಾ ನೀನು ಸುಮ್ಮನಿರು ಅಂತಾನೆ ತೇಜ. ಜೀವನ ಸಾಯಿಸಿದ್ರೆ ನೀವು ಜೈಲಿಗೆ ಹೋಗ್ತೀರಾ, ರಚನಾನ ಹೇಗೆ ಕಂಟ್ರೋಲ್ ಮಾಡ್ತೀರಾ ಅಂತಾಳೆ ನಿಹಾರಿಕಾ. ವಜ್ರೇಶ್ವರಿಯನ್ನ ಹಿಡ್ದಿರೋ ಜೈಲು ಈ ದೇಶದಲ್ಲೇ ಕಟ್ಟಿಲ್ಲ, ಏನೇ ಕೇಸ್ ಹಾಕಿದ್ರೂ ಎರಡು ದಿನದಲ್ಲೇ ಆಚೆ ಬರ್ತೀನಿ, ರಚನಾನ ನನ್ನ ಮುಷ್ಟಿಲಿ ಹಿಡ್ಕೋತೀನಿ ಅಂತಾಳೆ ವಜ್ರೇಶ್ವರಿ. ಜೀವನ ಸಾಯಿಸಿದ್ರಿ ಅನ್ ಅನ್ನೋ ಕೋಪಕ್ಕೆ ಅವಳು ನಿಮ್ಮ ವಿರುದ್ಧನೇ ತಿರುಗಿ ಬಿದ್ದರೆ ನಾನು ಆ್ಯಕ್ಟ್ ಮಾಡಲ್ಲ ಅಂದರೆ ಅಂತಾಳೆ ನಿಹಾರಿಕಾ. ಅವಳನ್ನು ಮೇಲ್ ಕಳಿಸ್ತೀನಿ, ನನ್ನ ಆಜ್ಞೆನ ಯಾರು ಪಾಲಿಸಲ್ವೋ ಅವರಿಗೆ ಈ ಭೂಮಿ ಮೇಲೆ ಇರೋ ಅಧಿಕಾರನೇ ಇಲ್ಲ. ರಚನಾ ನನ್ನ ರಚನೆ, ನನಗೆ ನಕಾರ ಮಾಡಿದರೆ ಅವಳನ್ನು ಸಾಯಿಸ್ತೀನಿ ಅಂತಾಳೆ ವಜ್ರೇಶ್ವರಿ. ಈಚೆ ಜೀವ ರಚನಾ ಹತ್ರ ಹೋಗಿ ದೊಡ್ಡಣ್ಣನ ಮಗನ ಮದುವೆ ಆಗಿ ಅಂತ ನಾನು ಹೇಗೆ ಹೇಳಲಿ, ಅವ್ರ ಹತ್ರ ಧರ್ಮ ಸಂಕಟಕ್ಕೆ ಸಿಕ್ಕಿಸ್ಬಿಟ್ರಲ್ಲ ಅಂತ ರಚನಾ ಬಗ್ಗೆ ಯೋಚನೆ ಮಾಡ್ತಾ, ರಚನಾ ನೀವಿಲ್ಲದೆ ಇದ್ದರೆ ಕೃಷ್ಣ ಇರಲ್ಲ, ಈಗಾಗಲೇ ಅವಳ ತಾಯಿನ ಕರ್ ಕಳ್ಕೊಂಡು ತುಂಬ ನೊಂದ್ಕೊಂಡಿದ್ದಾಳೆ, ಈಗ ನಾನು ಮಾಡೋ ಕೆಲಸನ ಆ ಎಳೆ ಮನ್ಸು ತಡ್ಕೊಳತ್ತಾ, ನಾನು ತಡ್ಕೋತೀನ ಇಲ್ಲ, ಕೂತ್ರೆ ನಿಂತ್ರೆ ರಚನಾ ಅಂತ ಕರೆದು ನನ್ನ ಜೀವದ ಒಂದು ಭಾಗ ಆಗಿಬಿಟ್ಟಿದ್ದಾರೆ ಅವರು, ದೂರ ಆದರೆ ನನ್ನಿಂದ ಇರೋಕ್ಕಾಗುತ್ತಾ, ಆದರೆ ಯಾಕೆ ನನಗೆ ಗೊತ್ತಿಲ್ಲದೆ ನಾನು ಅವರನ್ನು ಪ್ರೀತಿಸ್ತಿದ್ದೀನಿ, ಇಷ್ಟು ದಿನ ಒಳಗೊಳಗೆ ಅವ್ರ ಮೇಲೆ ಪ್ರೀತಿ ಇತ್ತು, ಎಲ್ಲಿ ನಾನು ರಚನಾ ಪ್ರೀತಿಲಿ ಮುಳುಗ್ತೀನಿ ಅಂತ ಹೆದರಿಕೆ ಇತ್ತಾ ಅಂತ ಜೀವ ಹೇಳುವಾಗ ಹೌದು ಅಂತ ಬಾಲ ಕ್ಲ್ಯಾಪ್ಸ್ ಮಾಡ್ತಾ, ಇಷ್ಟು ದಿನ ನಿನ್ನ ಒಳಮನಸ್ಸು ಏನು ಅಂತ ಇವತ್ತು ನಿನಗೆ ಅರ್ಥ ಆಗಿದೆ ಲೋ, ನೀನು ರಚನಾನ ಪ್ರೀತಿಸ್ತಿದ್ಯಾ, ದಿಕ್ಕು ತಪ್ಪಿರೋ ನಿನ್ನ ಜೀವನನ ಸರಿ ಮಾಡಬೇಕು ಅಂತಲೇ ಆ ದೇವರು ನಿನಗೆ ಇನ್ನೊಂದು ಅವಕಾಶನ ಕೊಟ್ಟಿದ್ದಾನೆ, ನೀನು ಹಳೆ ಗುಂಗಲ್ಲೇ ಬಿದ್ದು ನಿನ್ನ ಕೈಯಾರೆ ಅವಕಾಶನ ಹಾಳು ಮಾಡ್ಕೋಬೇಡ, ರಚನಾ ಮಾಧುರಿ ನಿನಗೋಸ್ಕರ ಕಳಿಸಿರೋ ಸಾಂತ್ವನ, ಹೋಗಿ ರಚನಾ ಮುಂದೆ ನಿನ್ನ ಫೀಲಿಂಗ್ಸ್ನ ಹೇಳ್ಕೊಳ್ಳೋ, ಅವ್ರು ಒಪ್ಕೋತಾರೆ ಅನ್ನೋ ಭರವಸೆ ನನಗಿದೆ. ಇಷ್ಟು ದಿನ ಕೃಷ್ಣಂಗೋಸ್ಕರ ರಚನಾ ನಿನ್ನ ಹೆಂಡತಿ ಆಗಲಿ ಅಂತ ನಾನು ಸ್ವಾರ್ಥದಿಂದ ಯೋಚನೆ ಮಾಡ್ತಿದ್ದೆ, ಆದರೆ ಪ್ರೀತಿಯಿಂದ ಮದುವೆ ನಡೆಯುತ್ತೆ ಅನ್ನುವಾಗ ತುಂಬ ಖುಷಿ ಆಗ್ತಿದೆ ಕಣೋ, ಇನ್ನು ಲೇಟ್ ಮಾಡಬೇಡ ಕಣೋ, ಹೋಗೋ ರಚನಾಗೆ ಹೇಳು ನಾನು ನಿಮ್ಮನ್ನು ಪ್ರೀತಿಸ್ತಿದ್ದೀನಿ, ನಾವು ಮದುವೆ ಆಗೋಣ ಅಂತ ಅಂತಾನೆ ಬಾಲ. ಸ್ವಲ್ಪ ಹೊತ್ತಿಗೆ ಮುಂಚೆ ದೊಡ್ಡಣ್ಣ ಸಿಕ್ಕಿದ್ರು ಕಣೋ, ಅವರಿಗೆ ಒಬ್ಬ ಮಗ ಇದ್ನಂತೆ ಅಂತ ಅವ್ರು ಹೇಳಿರೋದನ್ನು ಬಾಲಂಗೆ ಹೇಳ್ತಾನೆ ಜೀವ. ಹೋ, ಅಲ್ಲಿಗೆ ನೀನು ದೊಡ್ಡ ತ್ಯಾಗಮೂರ್ತಿಗಳು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀರೋ, ಜೀವನ ಪೂರ್ತಿ ಅವರಿವ್ರ ಸಂತೋಷಕ್ಕೋಸ್ಕರ ತಲೆ ಮೇಲೆ ಮಣ್ಣು ಸುಟ್ಕೊಳ್ಳೋದೇ ಆಗೋಯ್ತಲ್ಲೋ, ಉದ್ಧಾರ ಆಗಲ್ಲ, ರಚನಾನ ಕಳ್ಕೊಂಡ್ರೆ ಎಕ್ಬಿಟ್ಟು ಹೋಗ್ತೀಯ ಹಾಳಾದವನೇ ಅಂತ ಬಾಲ ಹೋಗ್ತಾನೆ. ಈಚೆ ನಿಧಿ ಆರತಿ ಡೋರ್ನ ಬಡಿತಾ, ದೊಡ್ಡಪ್ಪ ಆಚೆ ಹೋಗಿದ್ದಾರೆ, ಮನೆ ಕೆಲಸದವರು ಕಾಣಿಸ್ತಿಲ್ಲ, ಏನಮ್ಮ ಮಾಡೋದು ಅಂತಾಳೆ ನಿಧಿ. ಅಕ್ಕ ಪ್ಲ್ಯಾನ್ ಮಾಡಿಕೊಂಡೇ ಗೌರಿಪುರಕ್ಕೆ ಹೋಗಿದ್ದಾರೆ ಅಂತಾರೆ ಆರತಿ. ತಾಳಿಶಾಸ್ತ್ರದ ವಿಡಿಯೋ ಬೇರೆ ಸಿಕ್ಕಿದೆ, ಅದನ್ನು ಇಟ್ಕೊಂಡು ಜೀವನ ಅಕ್ಕನಿಂದ ದೂರ ಮಾಡ್ತಾರಮ್ಮ ಅಂತಾಳೆ ನಿಧಿ. ಮೊದಲಿನಿಂದಲೂ ಅವ್ರು ಫೈಟ್ ಮಾಡ್ತಿರೋದು ಅದಕ್ಕೆ ತಾನೇ, ಇಂಥ ಅವಕಾಶನ ಬಿಡ್ತಾರ ಅವರು? ಆದರೆ ನನಗೆ ಭಯ ಆಗ್ತಿರೋದು ಅದಕ್ಕಲ್ಲ, ಅಲ್ಲೇನಾದರೂ ಕಿರಿಕಾಗಿ ಜೀವನ ಏನಾದರೂ ಶೂಟ್ ಮಾಡಿದರೆ ಅಂತಾರೆ ಆರತಿ. ಅಮ್ಮ ಹೇಗಾದರೂ ಮಾಡಿ ಅವರನ್ನು ದೊಡ್ಡಮ್ಮನಿಂದ ಸೇವ್ ಮಾಡಬೇಕು ಅಂತಾಳೆ ನಿಧಿ. ಯಾವುದಾದ್ರೂ ದಾರಿ ತೋರ್ಸಪ್ಪ, ಬಾಗಿಲು ಬಡಿತಾನೆ ಇರೋಣ, ಯಾರಾದರೂ ಕೇಳಿಸಿದರೆ ಡೋರ್ ಓಪನ್ ಮಾಡ್ರು ಮಾಡ್ತಾರೆ ಅಂತಾರೆ ಆರತಿ. ಈಚೆ ಜೀವ ಕೂತಿರ್ತಾನೆ. ಆಗ ರಚನಾ ಕೃಷ್ಣ ಅಲ್ಲಿಗೆ ಬರ್ತಾರೆ. ಊರೆಲ್ಲ ನಾನು ನಿಮ್ಮನ್ನು ಹುಡುಕ್ತಾ ಇದ್ರೆ ನೀವು ಬಂದು ಇಲ್ಲಿ ಕೂತಿದ್ದೀರಾ ಅಂತಾಳೆ ರಚನಾ. ಅದು ರಚನಾ ದೊಡ್ಡಣ್ಣನವರು ಮಾತಾಡ್ತಿದ್ರು ಅಂತಾನೆ ಜೀವ. ನಾನು ನಿಮ್ಮಿಬ್ಬರ ಬಗ್ಗೆ ಅವರಿಗೆ ಕಂಪ್ಲೇಂಟ್ ಮಾಡಿದೆ ಅಂತಾಳೆ ಕೃಷ್ಣ.
ಬೇಬಿ, ನಮ್ಮ ಪರ್ಸ್ನಲ್ ವಿಷಯನ ಅವರಿಗೆ ಯಾಕಮ್ಮ ಹೇಳೋಕೋದೆ ಅಂತಾನೆ ಜೀವ. ಯಾಕೋ ಗೊತ್ತಿಲ್ಲ, ಹೇಳಬೇಕು ಅನ್ನಿಸ್ತು ಹೇಳಿದೆ, ಸಾರಿ ಬೇಬಿ ಅಂತಾಳೆ ಕೃಷ್ಣ. ಬೇಬಿ, ನೀನು ಆ ಕಡೆ ಹೋಗಿ ಆಟ ಆಡ್ಕೊ, ನಾನು ರಚನಾ ಹತ್ರ ಪರ್ಸ್ನಲ್ಲಾಗಿ ಮಾತಾಡಬೇಕು ಅಂತಾನೆ ಜೀವ. ಸರಿ ಅಂತ ಕೃಷ್ಣ ಹೋಗ್ತಾಳೆ. ನಮ್ಮಿಬ್ಬರಿಗೂ ಮದುವೆ ಆಗಿಲ್ಲ ಅಂತ ಗೊತ್ತಾಗಿ ದೊಡ್ಡಣ್ಣನವರು ತುಂಬ ಸಂತೋಷಪಟ್ಟರು. ಅವರಿಗೊಬ್ಬ ಮಗ ಇದ್ದಾನಂತೆ, ಅವರಿಗೆ ಅವನಿಗೆ ನಿಮ್ಮನ್ನು ಕಂಡ್ರೆ ತುಂಬ ಇಷ್ಟ ಅಂತೆ, ನೀವಿಲ್ಲದೆ ಅವನಿಗೆ ಬದುಕೇ ಇಲ್ವಂತೆ, ನೀವು ಮದುವೆ ಆಗಬೇಕಂತೆ ಅಂತಾನೆ ಜೀವ. ನೀವು ಯಾವಾಗ ಶೆಫಿಂದ ಮದುವೆ ಬ್ರೋಕರ್ ಆದ್ರಿ? ಕೃಷ್ಣ ಇಲ್ಲದೆ ನನ್ನಿಂದ ಇರೋಕ್ಕಾಗಲ್ಲ, ಅವಳನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ ಅಂತ ಎಷ್ಟು ಸಲ ಹೇಳಬೇಕು ನಾನು ನಿಮಗೆ, ಅರ್ಥನೇ ಆಗಲ್ವಾ? ಹೋಗಿ ಅಪ್ಪಾಜಿಗೆ ಹೇಳಿ ನಾನು ಅವ್ರ ಮಗನ ಮದುವೆ ಆಗಲ್ಲ ಅಂತ. ಏನ್ರಿ ನೋಡ್ತಿದ್ದೀರಾ, ಹೋಗಿ ಹೇಳ್ರಿ, ಒಳ್ಳೆ ಟ್ಯೂಬ್ಲೈಟ್ ರೀ ನೀವು ಅಂತಾಳೆ ರಚನಾ. ಜೀವ ನಗ್ತಾನೆ. ರಚನಾ ವಾಪಸ್ ಬಂದು ಜೀವ ಹಣೆಗೆ ಕುಂಕುಮನ ಹಚ್ತಾಳೆ. ಜೀವ ನೋಡ್ತಾ ಇರೋದನ್ನು ನೋಡಿ, ಏನ್ರಿ ಹೋಗಿ ಹೇಳಿ ನಾನು ಅಪ್ಪಾಜಿ ಮಗನ ಮದುವೆ ಆಗಲ್ಲ ಅಂತ ಅಂತ ರಚನಾ ಹೋಗ್ತಾಳೆ. ರಚನಾ ದೊಡ್ಡಣ್ಣನವ್ರ ಮಗನ ಮದುವೆ ಆಗಲ್ವಂತೆ ಅಂತ ಜೀವ ಕೂಗ್ತಾ ಖುಷಿಯಿಂದ ನಗ್ತಾನೆ. ರಚನಾ ದೊಡ್ಡಣ್ಣನವ್ರ ಮಗನ ಮದುವೆ ಆಗಲ್ಲ ಅಂದರೆ ನನಗ್ಯಾಕೆ ಇಷ್ಟೊಂದು ಖುಷಿ ಆಗ್ತಿದೆ? ಖುಷಿ ಪಡೋ ವಿಷಯ, ಖುಷಿ ಪಡ್ತಿದ್ದೀನಿ ಅಷ್ಟೇ, ದೊಡ್ಡಣ್ಣನವರಿಗೆ ಈಗಲೇ ಡಿಸಪಾಯಿಂಟ್ ಮಾಡಿ ಬರ್ತೀನಿ ಅಂತ ಜೀವ ಹೋಗ್ತಾನೆ. ಈಚೆ ಕೃಷ್ಣ ಕೆರೆಯಲ್ಲಿರೋ ಲೋಟಸ್ ನೋಡಿ ಎಷ್ಟು ಚೆನ್ನಾಗಿದೆ, ತಗೊಂಡು ಹೋಗಿ ಅಮ್ಮಂಗೆ ಕೊಡ್ತೀನಿ ಅಂತ ಕೆರೆಗೆ ಇಳಿತಾಳೆ. ಆದರೆ ಅದು ಅವಳ ಕೈಗೆ ಎಟಕಲ್ಲ, ಸಿಗ್ತಾನೆ ಇಲ್ವಲ್ಲ ಅಂತ ಕೈನ ಮುಂದೆ ಮಾಡ್ತಾ ಹೂವನ್ನು ತಗೊಳ್ಳುವಾಗ ಕೃಷ್ಣ ನೀರಿಗೆ ಬೀಳ್ತಾಳೆ. ಮಗು ನೀರಿಗೆ ಬಿದ್ದಿದೆ ಕಾಪಾಡಿ ಅಂತ ಒಂದು ಹೆಂಗಸು ಕೂಗ್ತಾಳೆ. ಆಗ ರಚನಾ ನೋಡಿ ಕೃಷ್ಣ ಅಂತ ಕೆರೆಗೆ ಓಡಿ ಬರ್ತಾಳೆ. ಕೃಷ್ಣ ನೀರಲ್ಲಿ ಮುಳುಗ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.